ದಾಂಡೇಲಿಯಲ್ಲಿ ನಡೆಯುತ್ತಿರುವ ಸುವಾರ್ತೆ ಹಾಗೂ ಉಜ್ಜೀವನ ಮಹಾಸಭೆಯಲ್ಲಿ ಗಮನ ಸೆಳೆದ ಫಾದರ್ ಓಬುಲ್ ರಾವ್ ಅವರ ಪ್ರವಚನ. ನಾಡಿನ ಸರ್ವ ಜನತೆಗೆ ಸುಖ, ಶಾಂತಿ, ಸಮೃದ್ಧಿಯನ್ನು ತರಲೆಂದು ಪ್ರಾರ್ಥಿಸಿ, ದಾಂಡೇಲಿ ನಗರದ ಹಳೆ ನಗರಸಭೆಯ ಮೈದಾನದಲ್ಲಿ ರಾಜೇಶ್ ರುದ್ರಪಾಟಿ ಅವರ ನೇತೃತ್ವದಲ್ಲಿ ಆಯೋಜಿಸಲಾಗಿರುವ ದಾಂಡೇಲಿ ಸುವಾರ್ತೆ ಹಾಗೂ ಉಜ್ಜೀವನ ಮಹಾಸಭೆಯ ಎರಡನೇ ದಿನವಾದ ಶನಿವಾರ ರಾತ್ರಿ ವಂದನೀಯ ಫಾದರ್ ಓಬುಲ್ ರಾವ್ ಅವರ ಪ್ರವಚನ ಎಲ್ಲರ ಗಮನ ಸೆಳೆಯಿತು. ಮಾತಿನ ಉದ್ದಕ್ಕೂ ತಾಳ್ಮೆ ಮತ್ತು ಪ್ರೀತಿಯನ್ನು ಮೈಗೂಡಿಸಿಕೊಂಡು ಬದುಕು ನಡೆಸಬೇಕೆಂದು ಕರೆ ನೀಡಿದರು. ಮದುವೆಯ ಆರಂಭಿಕ ವರ್ಷಗಳಲ್ಲಿ 69ರಂತೆ ಜೀವನ, ಆ ನಂತರದ ವರ್ಷಗಳಲ್ಲಿ ಅದು 96ರಂತೆ ಆಗುವುದನ್ನು ನೋಡುತ್ತಿದ್ದೇವೆ. ಆದರೆ ಜೀವನದ ಉದ್ದಗಲಕ್ಕೂ 69ರಂತೆ ಪರಸ್ಪರ ಅರಿತು ಸಮರಸವೇ ಜೀವನ ಎಂಬಂತೆ ಬಾಳುವೆಯನ್ನು ನಡೆಸಬೇಕೆಂದು ಕರೆ ನೀಡಿದರು. ವಂದನೀಯ ಫಾದರ್ ಓಬುಲ್ ರಾವ್ ಅವರ ಭಾಷಣವನ್ನು ಫಾದರ್ ಪ್ರಭಾಕರ್ ತಲಪಾಟಿಯವರು ಕನ್ನಡಕ್ಕೆ ಭಾಷಾಂತರಗೊಳಿಸಿದರು. ಕಾರ್ಯಕ್ರಮದಲ್ಲಿ ರುದ್ರಪಾಟಿ ಪರಿವಾರ ಹಾಗೂ ಕ್ರೈಸ್ತ ಧರ್ಮ ಬಾಂಧವರು ಮತ್ತು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
69రాಗಿ ಇರ್ತಾರೆ ಮೊದಲನೇದಾಗಿ.
ಮೊದಲನೇದಾಗಿ 69 ಆಗಿ ಇರ್ತಾರೆ.
తెలుగులో చెప్పాలా? హల్లెలూయా.
హల్లెలూయా.
చాలా ప్రేమగా అన్యోన్యతగా వాళ్ళని చూసిన తర్వాత ఎలా ఉంటారంటే వాళ్ళు 69 మాత్రమే ఉంటారు.
ನೋಡ್ರಿ, ಬಹಳ ಪ್ರೀತಿಯಿಂದ ಅನ್ಯೋನ್ಯತೆಯಿಂದ ಇರುವಾಗ ಅವರು 69ರ ಹಾಗೆ ಇರ್ತಾರೆ.
మీరు 69, 69 ನೋಡ್ರಿ, ಒಂದೊಂದು ಮುಖ ಒಂದು ಎದುರು ಬದುರಾಗಿರುತ್ತವೆ.
మీరు 69 సంవత్సరం చూడండి, వాళ్ళ ముఖాలు
సంవತ್సరం కాదు, సంవత్సరం కాదు. ಗಂಡ ಹೆಂಡತಿಯನ್ನು ನೋಡುವಾಗ, ಅವರಿಬ್ಬರು ನೋಡುವಾಗ ಅವರು 69ರಾಗಿರ್ತದೆ. ಒಂದು ಮುಖ ಹೀಗಿರುತ್ತೆ, ಒಂದು ಮುಖ ಹೀಗಿರುತ್ತೆ, ಲೈಕ್ 69. ಪ್ರಾರಂಭದಲ್ಲಿ ಈ ರೀತಿಯಾಗಿರ್ತಾರೆ. ಆದ್ರೆ ಕೆಲವೊಂದು ದಿವಸಗಳಾದ ನಂತರ ಏನಾಗುತ್ತದೆ ಏನೋ ನಮಗೆ ಗುರ್ತಾಗುವುದಿಲ್ಲ. ಈ 69 ಹೋಗಿ 96 ಆಗಿಬಿಡುತ್ತೆ. ಒಂದು ಮುಖ ಹೀಗಿರುತ್ತೆ, ಒಂದು ಮುಖ ಹೀಗಿರುತ್ತೆ. ಮೊದಲನೇದಾಗಿ 69ರಾಗಿ, ನೀನು ಬೆಳಗಿನ ಜಾವದಲ್ಲಿ ಎದ್ದೇಳು ಕೂಡಲೇ ನಿನ್ನ ಮುಖವನ್ನು ನಾನು ನೋಡಬೇಕು, ನೀನು ಬೆಡ್ ಕಾಫಿ ತಗೊಳ್ಳುವಾಗ ಟೀಯನ್ನು ಕೊಡುತ್ತಾ ನಿನ್ನನ್ನು ನೋಡಬೇಕು, ಆವಾಗ ನನ್ನ ದಿವಸವನ್ನು ನಾನು ಕಳಿಬೇಕೆಂಬುದಾಗಿ ಗಂಡ ಹೇಳ್ತಾನೆ. ಅವ್ರು ಏನ್ ಹೇಳ್ತಾರೆ ಗೊತ್ತಾ? ನೋಡ್ರಿ, ನಾನು ಬರುವುದು ಲೇಟ್ ಆಗುತ್ತೆ, ಆದ ಕಾರಣ ನೀವು ಊಟ ಮಾಡ್ರಿ ಎಂಬುದಾಗಿ ಗಂಡ ಹೇಳ್ತಾನೆ ಹೆಂಡತಿಗೆ. ಆದ್ರೆ ಹೆಂಡತಿ ಏನ್ ಹೇಳ್ತಾನೆ ಗೊತ್ತಾ? ಇದು ಹೊಸದಾಗಿ ಆಗಿರುವಂತ ಮದುವೆ ಸಂದರ್ಭದಲ್ಲಿ ಅವ್ರು ಏನ್ ಹೇಳ್ತಾರೆ ಗೊತ್ತಾ? ಆಯ್ತು ಬಿಡ್ರಿ, ನೀವು ಎಷ್ಟು ತಡವಾದ್ರೂ ಕೂಡ ನಾನು ನಿಮಗೋಸ್ಕರ ನಾನು ವೇಟ್ ಮಾಡ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ, ನಾವು ಒಂದೇ ತಾಟಿನಲ್ಲಿ ಊಟ ಮಾಡ್ಬೇಕು ಎಂಬುದಾಗಿ ಹೆಣ್ಣು ಹೇಳ್ತಾಳೆ. ಇದು ಪ್ರಾರಂಭ ದಿವಸಗಳಲ್ಲಿ. ಹೆಂಡತಿ ಹೇಳ್ತಾಳೆ, ನೋಡ್ರಿ, ನಮ್ಮ ದಾಂಡೇಲಿಯಲ್ಲಿ ಮಾರ್ಕೆಟ್ ಇದೆಯಲ್ಲ, ಈ ಒಂದು ಮೈಸೂರು ಪಾಕ್ ತಗೊಂಡು ಬರ್ರಿ ಎಂಬುದಾಗಿ ಹೇಳಿದ್ರಂತೆ. ಮೈಸೂರು ಪಾಕ್ ತಗೊಂಡ್ ಬಾ ಎಂಬುದಾಗಿ ಹೇಳಿದಾಗ ಈ ಗಂಡ 2 ದಿವಸ ನಾಪತ್ತೆ ಆಗ್ಬಿಟ್ಟ. ಯಾಕೆ ನಾಪತ್ತೆ ಆಗಿಬಿಟ್ಟ ಎಂಬುದಾಗಿ ಈ ಹೆಂಡತಿಗೆ ಗಾಬರಾಗಿತ್ತು. ಏನಪ್ಪಾ, ಎಲ್ಲಿ ಹೋಗಿದ್ರು ನನ್ನ ಹೆಂಡತಿ ಅಂತೇಳಿ, ನನ್ನ ಗಂಡ ಅಂತೇಳಿ. ಇವ ಸರ್ಪ್ರೈಸ್ ಮಾಡ್ಲಿಕ್ಕೆ ನನ್ನ ಹೆಂಡತಿ ಮೈಸೂರು ಪಾಕು ತಗೊಂಡ್ ಬಾ ಎಂಬುದಾಗಿ ಹೇಳಿದ್ರಲ್ಲ, ಅದಕ್ಕೋಸ್ಕರ ಆತನು ಮೈಸೂರಿಗೆ ಹೋಗಿ ಮೈಸೂರು ಪಾಕು ತಗೊಂಡು ಬಂದ.
ಪ್ರಾರಂಭ ದಿವಸ ಇದು. ಎಷ್ಟು ಪ್ರೀತಿಯಪ್ಪ, ನನ್ನ ಗಂಡನಿಗೆ ಮೈಸೂರಿಗೆ ಹೋಗಿ ಮೈಸೂರು ಪಾకు ತಂದನು, ಇಲ್ಲೇ ಸಿಗುತ್ತೈತದು. ಕೆಲವೊಂದು ದಿವಸ ಆದ್ಮೇಲೆ ಏನ್ರಿ ಬಹಳ ವರ್ಷ ಆಯ್ತು ಮೈಸೂರು ಪಾಕ್ ತಗೊಂಡು ಬನ್ರಿ ಅಂತಂದ್ರೆ ಅವ್ನು ಹೇಳ್ತಾನ, ನನಗೆ ಬಹಳ ಬಿಸಿ ಐತಿ, ನೀನು ಹೋಗಿ ತಗೊಂಡು ಬಾ ಅಂತ. ಯಾಕೆ? 69 ಹೋಗಿ 96 ಆಗಿದೆ. ಅರ್ಥ ಆಯ್ತಲ್ರಿ? ಹೀಗಾಗಿ ಅನೇಕ ಮನೆಗಳಲ್ಲಿ ನಾವು ನೋಡುವಾಗ ಪ್ರಾರಂಭ ದಿವಸದಲ್ಲಿ ಇದ್ದಂತ ಸಂತೋಷ ಸಮಾಧಾನ ಕೆಲವೊಂದು ದಿವಸ ಆದ ನಂತರ ಕಾಣುವುದಿಲ್ಲ. ప్రారంభములో ఉన్న ప్రేమ కనబడట్లేదు.
ನೋಡ್ರಿ, ಮೊದಲಿಗಿರುವಂತ ಪ್ರೀತಿ ಕೊನೆಯದಾಗಿ ಕಾಣುವುದಿಲ್ಲ.
ఒకే ఇంట్లో ఉంటారు కానీ
ಒಂದೇ ಮನೆಯಲ್ಲಿ ಇರ್ತಾರೆ,
ఒకే రూఫ్ కింద ఉంటారు, అయితే వేరే వేరే రూములలో ఉంటారు.
ಒಂದೇ ಛಾವಣಿ ಕೆಳಗೆ ಇರ್ತಾರೆ, ಆದ್ರೆ ಬೇರೆ ಬೇರೆ ಕೋಣೆಯಲ್ಲಿ ಇರ್ತಾರೆ.
ఒక ఇల్లు ఎలివేషన్ ఒకవేళ కట్టేది చూస్తే ఆ ఎలివేషన్ ఎలా ఉంటదంటే ఒకదానికి ఒకటి చాలా పొందికగా కోఆర్డినేషన్ తో ఈ కలర్ ఇలాగే ఉండాలా, దీనికి ఈ రీతిగా ఒకటి ఆనుకోవాలా, అలా డిజైన్ ఉండాలని ఇల్లు కూడా కట్టుకుంటారంట.
ನೋಡ್ರಿ, ಮನೆಯು ಒಳ್ಳೆಯದಾಗಿ ಕಾಣಬೇಕೆಂಬುದಾಗಿ ಅಚ್ಚುಕಟ್ಟಾಗಿ ಈ ಮನೆಗೆ ಈ ಕೋಣೆಗೆ ಈ ಪೇಂಟ್ ಇರಬೇಕೆಂಬುದಾಗಿ ಒಳ್ಳೆ ರೀತಿಯಲ್ಲಿ ಕುಟುಂಬಸ್ಥರು ಮನೆಯನ್ನು ಕಟ್ಕೊಳ್ತಾರೆ.
ఒకే రూమ్ లో ఉంటారు కానీ వేరే వేరే రూములు ఉంటారు. ఒకరు బయట ఉంటే ఒకరు లోపల ఉంటారు, ఒకరు లోపల ఉంటే ఒకరు బయట ఉంటారు.
ನೋಡ್ರಿ, ಒಂದೇ ಛಾವಣಿ ಕೆಳಗೆ ಇರ್ತಾರೆ, ಒಬ್ರು ಹೊರಗಿರ್ತಾರೆ, ಒಬ್ರು ಹೊರಗಿರ್ತಾರೆ, ಬೇರೆ ಬೇರೆ ಕೋಣೆಯಲ್ಲಿ ವಾಸ ಮಾಡ್ತಾರೆ.
ఎంతో ప్రేమగా ఉన్నవారు ఒకరు చూస్తే ఒకరికి కోపం, ద్వేషం, అసూయ, పగ. నా భర్తను నా పిల్లలు చూస్తుంటే ఈ మధ్య ఘాట్ల పాస్టర్ గారు అంటుంటారు.
ನೋಡ್ರಿ, ಒಬ್ರನ್ನ ನಾನು ನೋಡಿದಾಗ, ನನ್ನ ಹೆಂಡತಿಯನ್ನ ನೋಡಿದಾಗ ನನ್ಗೆ ಆಗ ಬರುವುದಿಲ್ಲ, ನನ್ನ ತಮ್ಮನಿಗೆ ನೋಡಿದಾಗ ನನಗೆ ಆಗಿ ಬರುವುದಿಲ್ಲ ಎಂಬುದಾಗಿ ಸೇವಕರಿಗೆ ಹೇಳ್ತಾರೆ.
కానీ ప్రారంభంలో చాలా ఒద్దికగా ఉన్నారు.
ಆದ್ರೆ ಪ್ರಾರಂಭದಲ್ಲಿ ಎಲ್ಲರೂ ಒಟ್ಟಿಯಾಗಿರ್ತಾರೆ.
ఇప్పుడు వాళ్ళ ముఖం చూడాలన్నా వారితో మాట్లాడన్నా నాకు అసలు కావట్లేదండి అంటుంటారు.
ಈಗ ಅವರ ಮುಖವನ್ನ ನೋಡಬೇಕಾದ್ರೆ ನಂಗೆ ಆಗ್ತಾ ಬರ್ತಾ ಇಲ್ಲ ಎಂಬುದಾಗಿ ಹೇಳ್ತಾರೆ.
ఏదైనా ఒక మెసేజ్ లేదా ఏదైనా మాట్లాడాలంటే భర్త ఏమాత్రం కూడా భార్యతో మాట్లాడాడు, కానీ పని మనుషులు కబురు పంపిస్తుంటాడు.
ನೋಡ್ರಿ, ಏನಾದ್ರೂ ನನ್ನ ಹೆಂಡತಿ ಹತ್ರ ಮಾತಾಡಬೇಕಾದ್ರೆ ಹೆಂಡತಿ ಹತ್ರ ಮಾತಾಡೋದಿಲ್ಲ, ಮನೆ ಕೆಲಸದವ್ರಿಗೆ ಹೇಳಿ ಆ ಮಾತನ್ನು ಹೇಳಿ ಕಳಿಸ್ತಾರೆ.
కొన్నిసార్లు పిల్లలకు కబురు పంపిస్తారు.
ಕೆಲವು ಸಾರಿ ಮಕ್ಕಳಿಗೆ ಹೇಳಿ ಕಳಿಸ್ತಾರೆ.
చాలా విచిత్రం.
ಬಹಳ ವಿಚಿತ್ರವಾಗಿದೆ.
ఎంతో ప్రేమగా ఒద్దికగా ఉన్న కుటుంబంలో ఉన్నటువంటి వారు ఒకరితో ఒకరు ఒకరితో ఒకరు పొసగక సమాధానం లేకుండా విచ్ఛిన్నమైపోతున్నటువంటి కుటుంబాలు ఈ రోజున.
ನೋಡ್ರಿ, ಒಟ್ಟಾಗಿ ಸೇರಿ ಸಂಸಾರ ಮಾಡುತ್ತಿರುವಂತ ಒಂದು ಕುಟುಂಬವು ಒಟ್ಟಾಗಿ ಸೇರದೆ ವಿಚಿತ್ರವಾಗಿ ಬೇರೆ ಬೇರೆಯಾಗಿ ಅವರು ಸಂಸಾರ ಮಾಡ್ತಾ ಇದ್ದಾರೆ.
అన్నా, ఈ మధ్య కాలంలో మేము చూస్తుంటే మాకు సమాధానం లేదు. ముందు అలా లేదన్నా, ఇప్పుడు మాకు సమాధానం లేదు. ఒకరికంటే ఒకరు కాట్లే. అసలు ఇంట్లో ఏమేమి అవుతున్నాయి, కుటుంబంలో ఏమేమి జరుగుతున్నాయి, మాకు అసలు అర్థం కావట్లేదు, సమాధానమే లేదన్నా అని చెబుతూ ఉంటారు.
ಕೆಲವೊಬ್ರು ಹೇಳ್ತಾರೆ, ಅಣ್ಣ ಈಗ ಮೊದಲಿನ ಹಾಗೆ ನಾವು ಇರ್ಲಿಕ್ಕೆ ಆಗ್ತಾ ಇಲ್ಲ, ಒಬ್ಬರನ್ನ ನೋಡಿದ್ರೆ ಒಬ್ರು ನೋಡ್ಲಿಕ್ಕೆ ಆಗ್ತಾ ಇಲ್ಲ, ಮನೆಯಲ್ಲಿ ಸಮಾಧಾನವಿಲ್ಲ ಎಂಬುದಾಗಿ ಹೇಳ್ತಾರೆ.
వారు వస్తారు, ఇంకొక రూములు ఉంటాడు, ఇంకొకడు వస్తాడు, ఇంకొక రూములు ఉంటారు.
ನೋಡ್ರಿ, ಒಬ್ಬನು ಬಂದು ಒಂದು ಕೋಣೆಯಲ್ಲಿ ಇರ್ತಾನೆ, ಇನ್ನೊಬ್ರು ಬಂದು ಇನ್ನೊಂದು ಕೋಣೆಯಲ್ಲಿ ಇರ್ತಾನೆ.
భర్త భార్యలు ఉంటారు కానీ ఇద్దరికి మాటలు ఉండట్లేదు.
భార్య భర్తలు ఉంటారు, ఇద్దరికి మాటలు ఉండట్లేదు.
ನೋಡಿ, ಗಂಡ ಹೆಂಡತಿ ಇರ್ತಾರೆ, ಆದ್ರೆ ಇಬ್ಬರಿಗೆ ಮಾತಿರುವುದಿಲ್ಲ.
ఎందుకు ఇలా?
ಯಾಕಿಲ್ಲ?
What is the reason?
ಏನ್ ಕಾರಣ?
ఏంటి కారణం ఏంటి?
కారణమేంటి?
ఎందుకు ఇలా అయింది?
ಯಾಕೆ?
మా కుటుంబ పరిస్థితులు ఎందుకు ఇలా అయినాయి?
ಯಾಕೆ ನಮ್ಮ ಕುಟುಂಬ ಪರಿಸ್ಥಿತಿ ಈ ರೀತಿ ಆಗಿದೆ?
చిన్నోడు బాగున్నాడు, పెద్దోడు బాగున్నాడు, అమ్మాయి బాగుంది, ఇప్పుడు ఎందుకు వాళ్ళు వాళ్ళకు ఏమాత్రము సమాధానం లేదు, మాట్లాడుకోవట్లేదు?
ನೋಡಿ, ದೊಡ್ಡವನು ಚೆನ್ನಾಗಿದ್ದಾನೆ, ಚಿಕ್ಕವನು ಚೆನ್ನಾಗಿದ್ದಾನೆ, ತಂಗಿ ಚೆನ್ನಾಗಿದ್ದಾಳೆ, ಎಲ್ಲರೂ ಚೆನ್ನಾಗಿದ್ದಾರೆ. ಈಗೀಗ ಏನಾಯ್ತು? ಇವ್ರು ಮಾತಾಡ್ತಾ ಒಬ್ಬೊಬ್ರು ಮಾತಾಡ್ತಾ ಇಲ್ಲ.
ఎప్పుడైనా అనిపించిందా?
ಯಾವಾಗ?
ఉన్నాయి ఎందుకు?
ಯಾಕೆ ಪ್ರಾರಂಭದಲ್ಲಿರುವಂತಹ ಈ ಕುಟುಂಬಗಳು ಚಿನ್ನ ಚಿದ್ರವಾಗಿ ಹೋಗುತ್ತಾ ಇದೆ?
ప్రతి కుటుంబము కూడా దేవుని ప్రణాళికలో కట్టబడాలి.
ನೋಡ್ರಿ, ಪ್ರತಿಯೊಂದು ಕುಟುಂಬಗಳು ದೇವರ ಪ್ರಣಾಳಿಕೆಯಲ್ಲಿ ಕಟ್ಟಲ್ಪಡಬೇಕು.
ప్రతి కుటుంబం యొక్క వ్యవస్థను దేవుడే స్థాపించాడు.
ಪ್ರತಿಯೊಂದು ಕುಟುಂಬಗಳನ್ನ ದೇವರೇ ವ್ಯವಸ್ಥೆಯನ್ನು ಸ್ಥಾಪಿಸಿದ್ದಾನೆ.
వివాహము ద్వారా దేవుడు కుటుంబాన్ని కూడా నిర్మించినాడు.
ನೋಡ್ರಿ, ಒಂದು ಮದುವೆ ಮೂಲಕವಾಗಿ ದೇವರು ಒಂದು ಕುಟುಂಬವನ್ನ ನಿರ್ಮಿಸಿದ್ದಾನೆ.
ఏ దేవుడు ఏ కుటుంబాన్ని నిర్మించినాడో, కట్టాడో, ఆ కుటుంబం అంతా కూడా ఆ పరమ దేవుని కూడా తెలుసుకొని, ఆ కుటుంబం అంతా కూడా యెహోషువ చెప్పినట్లుగా నేను నా ఇంటి వారు యెహోవాను సేవించదమని చెప్పవాలి.
ನೋಡ್ರಿ, ಯಾವ ದೇವರು, ಯಾವ ಪರಮಾತ್ಮನು ಆ ಕುಟುಂಬವನ್ನು ಕಟ್ಟಿದ್ದಾನೋ ಆ ಕುಟುಂಬದವರು ಹೇಳಬೇಕು, ನಾನು ನನ್ನ ಮನೆಯವರು ಯೆಹೋವನನ್ನೇ ಸೇವಿಸುತ್ತೇವೆ ಎಂಬುದಾಗಿ.
పరలోక.